Hello everyone, ಇವತ್ತಿನ ವಿಡಿಯೋ ಸೈನ್ಸ್ ರಿಲೇಟೆಡ್ ಟಾಪಿಕ್ ಸಸ್ಯಗಳಲ್ಲಿ ಪೋಷಣೆ. ಸೊ ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ ಇರುವಂತಹ ಚಾಪ್ಟರ್. ಸೊ ನಾನು ಅಂದ್ಕೊಂಡಿದ್ದೀನಿ ಫಸ್ಟು ಹೈಸ್ಕೂಲ್ ಕೆಲವೊಂದಷ್ಟು ಟಾಪಿಕ್ಗಳನ್ನ ಬೇಸ್ ಮೇಲೆ ವೀಡಿಯೋಸ್ಗಳನ್ನ ಮಾಡೋಣ ಅಂತ. ಸೊ ಸೈನ್ಸ್ದು ಟಾಪಿಕ್ ತೊಗೊಂಡಿದ್ದೀನಿ ಇವತ್ತು. ಸೊ ನೆಕ್ಸ್ಟ್ ಕಮ್ಮಿಂಗ್ ವೀಡಿಯೋಗಳಲ್ಲಿ ಆದಷ್ಟು ಹೈಸ್ಕೂಲ್ ಟಾಪಿಕ್ಸ್ಗಳನ್ನೇ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮ ಇದು ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಎಲ್ಲದರಲ್ಲೂ ಹೈಸ್ಕೂಲ್ ಟಾಪಿಕ್ ಬರೋದ್ರಿಂದ. ಸೊ ಫಸ್ಟ್ ಸ್ಲೈಡ್ ಆಲ್ರೆಡಿ ಬಂದಿದೆ, ನೋಡೋಣ. ಸ್ವಯಂ ಪೋಷಣೆ, ಸಸ್ಯಗಳು ತಮ್ಮದೇ ಆದ ಆಹಾರವನ್ನು ತಯಾರಿಸ್ಕೊಳ್ತವೆ, ಇದು ನಮಗೆ ಗೊತ್ತು. ಹಾಗೆ ಸೂರ್ಯನ ಬೆಳಕು, ಇಂಗಾಲದ ಡೈಆಕ್ಸೈಡ್ ಮತ್ತು ನೀರನ್ನು ಬಳಸಿಕೊಂಡು ಆಹಾರನ ತಯಾರಿಸ್ತವೆ. ಇದನ್ನ ನಾನು ಪಾಯಿಂಟ್ ವೈಸಲ್ಲಿ ಕೊಟ್ಟಿದ್ದೀನಿ. ಫಸ್ಟು ಚಾಪ್ಟ್ರದು ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನ, ಆಮೇಲೆ ಒಂದಷ್ಟು ಕ್ವಶನ್ ಆ್ಯಂಡ್ ಆನ್ಸರ್ ಫಾರ್ಮಲ್ಲೂ ಹಾಕಿದ್ದೀನಿ. ಸೊ ಹರಿತ ವರ್ಣದ್ರವ್ಯ ಅಂದರೆ ಟ್ರೋಲೋ ಪಪಿ ಅಂತ ಏನಂತೀವಿ ಅದನ್ನು. ಸೊ ಸಸ್ಯಗಳ ಎಲೆಗಳಲ್ಲಿ ಇರುವ ಹಸಿರು ಬಣ್ಣದ ವರ್ಣದ್ರವ್ಯ ಇದು ಇರೋದ್ರಿಂದನೇ ಗಿಡ ಸಸ್ಯಗಳಲ್ಲಿ ಅದ್ರ ಎಲೆ ಅದು ಬಣ್ಣ ಗ್ರೀನ್ ಇರುತ್ತೆ, ಹಸಿರು ಬಣ್ಣ ಇರುತ್ತೆ. ಸೊ ನೆಕ್ಸ್ಟ್ ಪಾಯಿಂಟ್ ನೋಡೋಣ. ಇದು ದ್ವಿತೀಯ ಸಂಯೋಜನೆ ಫೋಟೋಸಿಂಥಸಿಸ್ ಮೇಲೆ ಇದೆ. ಸೂರ್ಯನ ಬೆಳಕಿನಲ್ಲಿ ಇಂಗಾಲದ ಡೈಆಕ್ಸೈಡ್ ಮತ್ತು ನೀರನ್ನು ಮತ್ತು ಆಮ್ಲಜನಕವಾಗಿ ಪರಿವರ್ತಿಸುವ ಪ್ರಕ್ರಿಯೆಯನ್ನು ದ್ವಿತೀಯ ಫೋಟೋಸಿಂಥಸಿಸ್ ಅಂದರೆ ದ್ವಿತೀಯ ಸಂಯೋಜನೆ ಅಂತ ಕರಿತೀವಿ. ಅಂದರೆ ಮೇಯ್ನಾಗಿ ಸೂರ್ಯನ ಬೆಳಕು ಮತ್ತು ನೀರು ಇವುಗಳನ್ನ ಇದು ಯೂಸ್ ಮಾಡಿಕೊಂಡು ಆಹಾರವನ್ನು ತಯಾರಿಸಿ ಇಂಗಾಲದ ಡೈಆಕ್ಸೈಡನ್ನು ಕೂಡ ಪ್ರೊಡ್ಯೂಸ್ ಮಾಡುತ್ತಲ್ವ, ಈ ಪ್ರಕ್ರಿಯೆಯನ್ನು ದ್ವಿತೀಯ ಸಂಶ್ಲೇಷಣಾ ಕ್ರಿಯೆ ಅಂತ ಕರಿತೀವಿ. ಸೊ ನೆಕ್ಸ್ಟು ಪೋಷಣಾಂಗಗಳು. ಸಸ್ಯಗಳಿಗೆ ಅಗತ್ಯವಿರುವ ವಿವಿಧ ಪೋಷಕಾಂಶಗಳು ಯಾವ್ಯಾವುದು ಸಸ್ಯಗಳಿಗೆ ಅಗತ್ಯ ಇರುವ ಪೋಷಕಾಂಶಗಳು ಅಂದರೆ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಂ. ಇಲ್ಲಿ ಸ್ವಲ್ಪ ಟೈಪಿಂಗ್ ಕೆಲವೊಂದು ವರ್ಡ್ಸ್ಗಳು ಇದಾಗಿದೆ. ಸೊ I hope ನಿಮಗೆ ಅರ್ಥ ಆಗುತ್ತೆ ಅನ್ಕೋತೀನಿ. ಹಾಗಾಗಿ ನಾನೇ ಹೇಳ್ತಿದ್ದೀನಿ, ಏನು ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ನಾನು ಹೇಳಿರ್ತೀನಿ, ನೀವು ನೋಡಿಕೊಂಡು ಕೇಳಿಸ್ಕೊಳ್ಳಿ. ಕೆಲವೊಂದು ವರ್ಡ್ಸ್ ಆ ಕಡೆ ಈ ಕಡೆ ಆಗಿದೆ. ಸೊ ನೆಕ್ಸ್ಟು ದ್ವಿತೀಯ ಸಂಯೋಜನೆ ಹಂತಗಳು, ಸ್ಟೇಜ್ ಆಫ್ ಫೋಟೋಸಿಂಥಸಿಸ್. ಆ್ಯಕ್ಚುಲಿ ಇದು ದ್ವಿತೀಯ ಸಂಸೋ ಸಂಯೋಜನೆ ಅಂತ ಇದೆ. ಸೊ ಫೋಟೋಸಿಂಥಸಿಸ್ ಅಂದರೆ ನಿಮಗೆ ಗೊತ್ತಾಗುತ್ತಲ್ವ, ಅದು ಹಂತಗಳು ಏನೇನಿದೆ ಅಂತ ಕೆಳಗಡೆ ಕೊಟ್ಟಿದ್ದೀನಿ. ನೆಕ್ಸ್ಟ್ ಸಸ್ಯಗಳಿಗೆ ಪೋಷಣೆಯ ಪ್ರಾಮುಖ್ಯತೆ, importance of nutrients for plants. So first point, ಬೆಳವಣಿಗೆ ಮತ್ತು ಅಭಿವೃದ್ಧಿಗೆ ಅದಕ್ಕೆ ಅಗತ್ಯ, ಏಕೆ ಪೋ ಏಕೆ ಪೋಷಣೆ ಮಾಡಬೇಕು ಅಂತ. ರೋಗ ಮತ್ತು ಕೀಟಗಳ ವಿರುದ್ಧ ಪ್ರತಿರೋಧ ರೋಧಕ್ಕೆ ಸಹಾಯ. ಅಫ್ಕೋರ್ಸ್ ಅಲ್ವಾ, ನಮಗೂ ಹಾಗೆ ತಾನೇ. ಸೊ ನಮಗೆ ಯಾಕೆ ಒಳ್ಳೆ ಫುಡ್ ತಿನ್ನಬೇಕು ಅಂದರೆ ಅಫ್ಕೋರ್ಸ್ ರೋಗಗಳ ವಿರುದ್ಧ ಹೋರಾಡೋಕ್ಕೆ, ಏನು ರೋಗಗಳು ಬರದೇ ಇರೋಕ್ಕೆ ಮತ್ತು ಚೆನ್ನಾಗಿರೋಕೆ ಅಲ್ವಾ? ಸೊ ಹಾಗೆ ಯಾವುದಕ್ಕೂ ಪೋಷಣೆಯ ಕೊರತೆಯ ಲಕ್ಷಣಗಳೇನು ಸಸ್ಯಗಳಿಗೆ ಅಂತ. ಸೊ ಎಲೆಗಳ ಹಸಿರು ಬಣ್ಣ ಕಡಿಯಾಗುವಿಕೆ, ಬೆಳವಣಿಗೆ ನಿಗ ನಿಧಾನ ಆಗೋದು, ಕಾಂಡ ಮತ್ತು ಎಲೆಗಳ ಬಿರುಕುಗೊಳ್ಳುವುದು, ಮತ್ತು ಎಲೆಗಳು ಉದುರೋಗೋದಾಗಲಿ, ಅದರದ್ದು ಗಿಡಗಳು ನೋಡಿದಾಗೆ ನಮಗೆ ಗೊತ್ತಾಗುತ್ತೆ ಅದು ಯಾಕೋ ಚೆನ್ನಾಗಿ ಬೆಳೀತಿಲ್ಲ ಅಂತ ಹೇಳ್ತೀವಿ ಅಲ್ವಾ? ಸೊ ಆ ಥರ ಕೊರತೆ ಇದು ಲಕ್ಷಣ ಕಾಣಿಸ್ಕೊಳ್ಳುತ್ತೆ. ಸಸ್ಯಗಳಿಗೆ ಪೋಷಣೆಯ ಪ್ರಾಮುಖ್ಯತೆ, ಏನಕ್ಕೆ ಪೋಷಣೆ ಮಾಡಬೇಕು? ಇದು ಆಲ್ರೆಡಿ ನಾವು ನೋಡಿದ್ವಿ, ರೋಗ ಮತ್ತು ಕೀಟಗಳ ಮಧ್ಯೆ ಹೋರಾಡೋಕ್ಕೆ. ಹಾಗೆ ಸಸ್ಯಗಳ ಬೆಳವಣಿಗೆ ಮತ್ತು ಅದರ ವಿಕಸನವನ್ನು ಹೊಂದೋಕೆ ಅಫ್ಕೋರ್ಸ್ ಅದರದ್ದು ಸಸ್ಯಗಳ ಮೇಲೂ ನಾವು ಪೋಷಣೆಯನ್ನು ಮಾಡಬೇಕಾಗುತ್ತೆ. ಸೊ ಅದಕ್ಕೆ ಬೇಕಾಗಿರುವ ವಸ್ತುಗಳನ್ನ ಅದಕ್ಕೆ ಸಿಗಬೇಕು. ಸೊ ಲಕ್ಷಣಗಳು ಕೂಡ ಆಲ್ರೆಡಿ ಇದು ಸ್ಲೈಡ್ ಆಗಿದೆ, ಮತ್ತೆ ರಿಪೀಟ್ ಆಗಿದೆ, ನೋಡ್ಕೊಳ್ಳಿ. ಸೊ ಈ ಥರ ಇದು ಕೆಲವೊಂದು ಸಮ್ಮರಿ ಬೇಸಿಕ್ ತಿಳ್ಕೊಳ್ಳೋ ಅಂಥದ್ದೇ ಜಾಸ್ತಿ ಇದೆ. ಸೊ ಏನು ಅಂದರೆ ಕೆಲವೊಂದ್ಸಲ ಬೇಸಿಕ್ ಅಂತ ನಾವು ನೆಗ್ಲೆಕ್ಟ್ ಮಾಡ್ತೀವಿ, ಬಟ್ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ ಅವರು ಆಪ್ಷನ್ಸ್ ಕೊಟ್ಟಾಗ ಆಲ್ಮೋಸ್ಟ್ ಸಿಮಿಲರ್ ಇರುತ್ತೆ, ಏನನ್ನೋದು ಕನ್ಫ್ಯೂಷನ್ ಆಗುತ್ತೆ. ಸೊ ಬೇಸಿಕ್ಕು ಇರಲಿ ಅಂತ ಕೆಲವೊಂದು ನಾರ್ಮಲ್ ಇದನ್ನು ಹಾಕಿದ್ದೀನಿ. ಪೋಷಣೆಯ ಕೊರತೆಯ ಪರಿಹಾರ, ಈಗ ಸಸ್ಯಗಳಿಗೆ ಕೊರತೆ ಆದಾಗ ಏನು ಪರಿಹಾರ ಅದಕ್ಕೆ ಅಂದರೆ, ಹೌದು, ಸರಿಯಾದ ಗೊಬ್ಬರನ ಬಳಕೆ ಮಾಡಬೇಕು, ನೀರು ಹಾಕಬೇಕು, ಸೂರ್ಯನ ಬೆಳಕು ಕರೆಕ್ಟಾಗಿ ಬೀಳಬೇಕು. ಸೊ ಈ ಥರ ಗೊಬ್ಬರಗಳನ್ನ ಮುಖಾಂತರ ಯಾವ ನ್ಯೂಟ್ರಿ, ಈಗ ಅದ್ರದ್ದು ನ್ಯೂಟ್ರಿ, ಈಗ ನಮ್ಮ ಬಾಡೀಲಿ ಏನು ಕಡಿಮೆ ಆಗಿದೆ ಅಂದರೆ ಹೆಂಗೆ ತೊಗೋತೀವಿ ಟ್ಯಾಬ್ಲೆಟ್ಸ್, ಹಂಗೆ ಹಿಂಗೆ ಸೇಮ್ ಅದಕ್ಕೂ ಕೂಡ ಗೊಬ್ಬರ ಹಾಕಿ ಸರಿ ಮಾಡಬೇಕು. ಸೊ ಪೋಷಣೆಯ ಕೊರತೆಯ ಪರಿಹಾರ ಮತ್ತು ಇನ್ನೊಂದಷ್ಟು ಪಾಯಿಂಟ್ಸ್ ಹಾಕಿದ್ದೀವಿ. ಏನು ಅಂದರೆ ನೀರಾವರಿ ಮತ್ತು ನಿರ್ವಹಣೆ ಮಾಡಬೇಕು, ಮತ್ತು ಕೀಟಗಳು ರೋಗಗಳ ನಿಯಂತ್ರಣ ಮಾಡಬೇಕು, ಅದರಿಂದ ಏನೋ ಸೋಂಕು ತಗುಲಿ ಕೂಡ ಗಿಡಗಳು ಹಾಳಾಗ್ತಿರ್ತವೆ ಸಸ್ಯಗಳು. ಸೊ ಇದನ್ನು ನಿಯಂತ್ರಣ ಮಾಡಬೇಕು. ಸೊ ನೆಕ್ಸ್ಟು ದ್ವಿತೀಯ ಸಂಶೋಷ್ ಆ್ಯಕ್ಚುಲಿ ಇದು ದ್ವಿತೀಯ ಸಂಯೋಜನೆ ಆಗಿದೆ, ದ್ವಿತೀಯ ಸಂಯೋಷ್ ಸಂಶ್ಲೇಷಣೆ ಅಂತ ಕರಿತೀವಿ ಅಲ್ವಾ? ಹಾಗಂದರೆ ಏನು ಅಂದರೆ ಸೂರ್ಯನ ಬೆಳಕಿನಲ್ಲಿ ಇಂಗಾಲದ ಡೈಆಕ್ಸೈಡ್ ಮತ್ತು ನೀರನ್ನು ಆಮ್ಲಜನಕವಾಗಿ ಪರಿವರ್ತಿಸುವ ಪ್ರಕ್ರಿಯೆ ಇದು. ಆ್ಯಕ್ಚುಲಿ ದ್ವಿತೀಯ ಸಂಶ್ಲೇಷಣೆ ಅಂದರೆ ಆಹಾರ ತಯಾರಿಕೆ ಅಂತಲೂ ನಾವು ಕೆಲವೊಂದು ಕಡೆ ನೋಡಿದ್ದೀನಿ. ಸೊ ಎರಡರಲ್ಲಿ ಯಾವುದು ಕರೆಕ್ಟು ಅಂತ ಯಾರಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಸಸ್ಯಗಳಿಗೆ ಪೋಷಣೆ ಯಾವ ರೀತಿಯಲ್ಲಿ ಅಗತ್ಯವಾಗಿದೆ? ಯಾವ ರೀತಿ ಅಂದರೆ ಸಸ್ಯಗಳ ಬೆಳವಣಿಗೆ ಮತ್ತು ಅಭಿವೃದ್ಧಿಗೆ ಪೋಷಣೆ ಅಗತ್ಯವಾಗಿದೆ. ಸೊ ಇದನ್ನು ಸ್ಕೂಲ್ ಮಕ್ಕಳಿಗೆ ನೀವು ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ ಓದೋ ಮಕ್ಕಳಿಗೂ ಕೂಡ ಈ ವಿಡಿಯೋ ಯೂಸ್ ಆಗುತ್ತೆ. ಸೊ ಕ್ವಶನ್ ಆನ್ಸರ್ ಏನಕ್ಕೆ ಅಂತೆಲ್ಲ ಬೇಸಿಕ್ ಥಿಂಗ್ಸ್ ಆ ಮಕ್ಕಳಿಗೆ ಯೂಸ್ ಆಗುತ್ತೆ. Then competitive ಅವರು ಒಂದ್ಸರಿ ನೋಡಿ ಇದನ್ನು ಬೇಸಿಕ್ ಕಾನ್ಸೆಪ್ಟನ್ನ ನೀವು ಒಂದ್ಸರಿ ನೋಡಿದ್ರೆ ಒಳ್ಳೆಯದು ಅನ್ಕೋತೀನಿ. ಸೊ ನೆಕ್ಸ್ಟ್ ಪೋಷ ಪೋಷಣಾಂಗಗಳು ಯಾವುವು ಅಂದರೆ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಮ್ ಮುಂತಾದವುಗಳು.
ಸೊ ಅದೇ ನಾನು ಈ ಥರ ಸ ಹೈಸ್ಕೂಲ್ ಟಾಪಿಕ್ಸ್ಗಳನ್ನ ಕವರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನೀವು ಕಾಂಪಿಟೇಟಿವ್ ಅಟೆಂಡ್ ಮಾಡಿರೋರು ಯಾವ ಟಾಪಿಕ್ ಮೇಲೆ ಜಾಸ್ತಿ ಫೋಕಸ್ ಮಾಡಬೇಕು ಅಂತ ನಿಮಗೆ ಅನಿಸುತ್ತೆ, ಆ ಚಾಪ್ಟರ್ಗಳ ನೇಮ್ನ ನೀವು ಕಮೆಂಟ್ ಮಾಡಿ. ನಾನು ಅದ್ರ ಮೇಲೆ ವೀಡಿಯೋಗಳು ಮತ್ತು ಕ್ವಶನ್ ಆನ್ಸರ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಪೋಷಣೆ ಕೊರತೆಯ ಲಕ್ಷಣಗಳು ಏನು ಅಂದರೆ, ಅದೇ ಆಲ್ರೆಡಿ ಈ ಸ್ಲೈಡ್ ನಾವು ಓದಿದ್ವಿ. ಎಲೆಗಳ ಬಣ್ಣ ಕಡಿಮೆ ಆಗೋದು, ಅದ್ರ ಬೆಳವಣಿಗೆ ಸರಿಯಾಗಿ ಆಗಲ್ಲ, ಮತ್ತು ಎಲೆಗಳು ಉದುರೋದು, ಕಾಂಡ ಮತ್ತು ಇದರಲ್ಲೆಲ್ಲ ಶಕ್ತಿಹೀನತೆ ಕಾಣೋದು, ಆ ಥರ. ಪೋಷಣೆ ಕೊರತೆಯನ್ನು ಹೇಗೆ ನಿವಾರಿಸೋದು ಅಂದರೆ ಅದೇ ರಸಗೊಬ್ಬರಗಳು ಹಾಕೋದು, ನೀರಾವರಿ ಮಾಡೋದು, ಮತ್ತು ಅದರ ನಿರ್ವಹಣೆ ಮಾಡೋದು, ಸ್ವಲ್ಪ ಟೇಕ್ ಕೇರ್ ತೊಗೊಳ್ಳೋದು, ಆ ಥರ. ಸೊ ಕೆಲವೊಂದು ಸ್ಲೈಡ್ಗಳು ಮತ್ತೆ ಮತ್ತೆ ರಿಪೀಟ್ ಆಗಿದೆ. I hope ನಿಮ್ಗೆ ಬೇಕು ಅಂದರೆ ವೀಡಿಯೋನ ಆ ಸ್ಲೈಡ್ ಬೇಡ ಅಂದರೆ ಮತ್ತೆ ನೀವು ಮುಂದೆ ಓಡಿಸಿ ನೋಡ್ಬೋದು. ಮತ್ತು ಹರಿತ ವರ್ಣದ್ರವ್ಯ ಎಲ್ಲಿದೆ ಅಂದರೆ ಸಸ್ಯಗಳ ಎಲೆಗಳಲ್ಲಿ ಹರಿತ ವರ್ಣದ್ರವ್ಯ ಇರುತ್ತೆ. ಸೊ ಪ್ರಾಣಿಗಳಲ್ಲಿ ಇದೆಯಾ ಅಂದರೆ ಅಫ್ಕೋರ್ಸ್ ಇಲ್ಲ, ಸಸ್ಯಗಳಲ್ಲಿ ಮಾತ್ರ ಇದು ಕಂಡುಬರೋದು. ಅದಕ್ಕೆ ಸಸ್ಯಗಳ ಎಲೆಗಳಲ್ಲಿ ಎಲೆಗಳು ಗ್ರೀನ್ ಕಲರ್ ಇರುತ್ತೆ. ಓಕೆ, ಸೊ I hope ಈ ವಿಡಿಯೋ ನಿಮಗೆ ಯೂಸ್ ಆಗಿದೆ ಅನ್ಕೋತೀನಿ. ಸೊ ಈ ರಿಲೇಟೆಡ್ ನಿಮಗೂ ಬೇರೆ ಬೇರೆ ಬೇಕು, ಯಾವ ಥರ ಇನ್ನು ಅಪ್ಡೇಟ್ ವರ್ಷನಲ್ಲಿ ಕ್ವಶನ್ ಕಾಂಪ್ಲಿಕೇಟೆಡ್ ಆಗಿರೋ ಥರ ಬೇಕು ಅಂದರೆ ಕಮೆಂಟ್ ಮಾಡಿ. ಸಸ್ಯಗಳ ಬೆಳವಣಿಗೆಗೆ ಯಾವುದು ಅತ್ಯಂತ ಅಗತ್ಯ ಆಗಿದೆ ಅಂದರೆ ಪೋಷಣೆ ಬೆ ಪೋಷಣೆ ಸಸ್ಯಗಳ ಬೆಳವಣಿಗೆಗೆ ಅತ್ಯಂತ ಅಗತ್ಯವಾಗಿದೆ. ಸೊ ಅದ್ರ ಬೆಳವಣಿಗೆಗೆ ಮೇನ್ ಏನು ಅಂದರೆ ನಾವು ಪೋಷಣೆ ಮಾಡೋದೇ ಮೇಯ್ನಾಗಿ. ಸೊ ಅಂದರೆ ಗೊಬ್ಬರ ಹಾಕೋದು, ಅದು ಹಾಕೋದು, ಏನೇನು ಕಾನ್ಸೆಪ್ಟ್ ಓದಿದ್ವಿ ಅವುಗಳು. ಸೊ ಮತ್ತು ಸಸ್ಯಗಳು ತಮ್ಮ ಪೋಷಣೆಗಾಗಿ ಯಾವ ಅಂಶಗಳನ್ನು ಬಳಸುತ್ತೆ ಅಂದರೆ ನೀರು, ಇಂಗಾಲದ ಡೈಆಕ್ಸೈಡ್ ಮತ್ತು ಖನಿಜಾಂಶಗಳು, ಅದೇ ರಸಗೊಬ್ಬರಗಳು, ಈ ಥರ ಇದನ್ನೆಲ್ಲ ಬಳಸುತ್ತೆ. ಬಟ್ ಹ್ಯೂಮನ್ ಇದಕ್ಕೂ ಸಸ್ಯಗೂ ನ್ಯೂಟ್ರಿಯೆಂಟ್ಸ್ ತೊಗೊಳ್ಳೋದು ಇದು ಅದು ಅದು ಚೇಂಜ್ ಇರುತ್ತೆ. ಬಟ್ ಆಲ್ಮೋಸ್ಟ್ ನಮ್ಮ ಬಾಡಿಗೆ ಏನು ಬೇಕೋ ಹಾಗೆ ಸಸ್ಯಗಳಿಗೂ ಬೇಕು ಅಷ್ಟೆ. ದ್ಯುತಿ ಸಂಯೋಜನೆಯಲ್ಲಿ ಯಾವ ಶಕ್ತಿ ಮೂಲವನ್ನು ಬಳಸಲಾಗುತ್ತದೆ? ಯಾವುದು ಅಂದರೆ ಸೂರ್ಯನ ಬೆಳಕು. ಮೂಲ ಶಕ್ತಿ ಯಾವುದು ಅಂದರೆ ಸೂರ್ಯನ ಬೆಳಕು. ಹಾಗಾಗಿನೇ ಕೆಲವೊಂದು ಗಿಡ ಸೂರ್ಯನ ಬೆಳಕು ಸರಿಯಾಗಿ ಬರ್ತಿಲ್ಲ ಅಂದರೂ ಕೂಡ ಹಾಳಾಗುತ್ತೆ ಬೇಗ. ಹಾಗಂತ ಅತಿ ಹೆಚ್ಚು ಸೂರ್ಯಂದು ಇದು ಇದಾದ್ರೂ ಕೂಡ ಕೆಲವೊಂದು ಚಿಕ್ಕ ಸಸ್ಯಗಳು ಕೂಡ ಹಾಳಾಗ್ತವೆ. ಸೊ ಎಷ್ಟು ಪ್ರಮಾಣದಲ್ಲಿ ಬೇಕು ಅಷ್ಟೇ ಇರಬೇಕು. ನೆಕ್ಸ್ಟು ಪೋಷಣೆಯ ಕೊರತೆಯಿಂದ ಸಸ್ಯಗಳಿಗೆ ಯಾವ ಸಮಸ್ಯೆಗಳು ಉಂಟಾಗ್ಬೋದು ಅಂತ, ಬೆಳವಣಿಗೆ ನಿಧಾನ ಆಗ್ಬೋದು, ಹಸಿರುಗಳ ಸಸ್ಯಗಳ ಬಣ್ಣ ಕಡಿಮೆ ಆಗ್ಬೋದು, ಕಾಂಡದ ದುರ್ಬಲತೆ ಆಗ್ಬೋದು, ಸಸ್ಯಗಳದ್ದು ಶಕ್ತಿ ಕಡಿಮೆ ಆಗಿ ಅದರ ಬೆಳವಣಿಗೆಯಲ್ಲಿ ಕುಂಠಿತ, ಈ ಥರ ಎಲ್ಲ ಆಗ್ಬೋದು. ಸೊ ಈ ಸ್ಲೈಡ್ಗಳಲ್ಲಿ ನಾನು ಆಲ್ಮೋಸ್ಟ್ ಬೇಸಿಕ್ ಕಾನ್ಸೆಪ್ಟ್ಗಳನ್ನ ಇಟ್ಕೊಂಡು ಎಕ್ಸ್ಪ್ಲೇನ್ ಮಾಡೀನಿ ಕೆಲವೊಂದು ಪಾಯಿಂಟ್ನ. ಸೊ ನೆಕ್ಸ್ಟು ಇದ್ರದ್ದು ಕಾಂಪ್ಲಿಕೇಟೆಡ್ ಇನ್ನು ಈಗ ಇರೋ ಕೇಳ್ತಿರೋ ಕಾಂಪಿಟೇಟಿವ್ ಈ ಕ್ವಶನ್ಸ್ಗಳು ಅದ್ರ ಪ್ರಕಾರ ಹೇಗೆ ಕೇಳ್ತಾರೆ ಅಂತ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೆಕ್ಸ್ಟು ಸಸ್ಯಗಳ ಪೋಷಣೆ ಗೊಬ್ಬರಗಳು ಹೇಗೆ ಸಹಾಯ ಮಾಡುತ್ತವೆ ಅನ್ನೋದನ್ನ ಕ್ವಶನ್ ಆಗಿ ಇಟ್ಟಿದ್ದೀನಿ. ನಿಮಗೆ ಗೊತ್ತಿದ್ದರೆ ಕೆಳಗಡೆ ಕಮೆಂಟ್ ಮಾಡಿ. I hope ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. Thank you.